ನಾನು ಫಸ್ಟು ಗುಡಿಸ್ಲಲ್ಲಿದ್ದೆ. ನನ್ನ ಫ್ರೆಂಡ್ಸಿಗೆ ಹೇಳ್ದೆ, ಬನ್ನಿ ರೀಲ್ಸ್ ಮಾಡೋಣ ಅಂತ. ಇವಾಗ ನಾವೆಲ್ಲರೂ ಸೇರಿ ಗುಡಿಸ್ಲಲ್ಲಿದ್ದೀವಿ.
ರೀ, ನಿಮ್ ಜೀವನ್ದಾಗ ನನಗ್ ಎಷ್ಟ್ ಬೆಲೆ ಐತ್ರಿ?
ಕೋಟಿ ಕೋಟಿ ರೂಪಾಯಿಕಿಂತ ಜಾಸ್ತಿ ಬೆಲೆ ಐತಿ.
ಹೌದ್ರಿ? ಹಂಗಾದ್ರ ಅದ್ರೊಳಗಿಂದ ಹತ್ತ್ ಸಾವಿರ ರೂಪಾಯಿ ಕೊಡ್ರಿ, ನಾ ಶಾಪಿಂಗ್ ಮಾಡ್ಕೊಂಡ್ ಬರ್ತೇನೆ.
ಹಾಯ್ ಫ್ರೆಂಡ್ಸ್, ಯಾರಾರ ಗೆಸ್ಟ್ ಬಂದ್ರೆ ನಂಗೆ ತುಂಬಾ ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಕಾಣುತ್ತೆ. ಬಟ್ ಅವ್ರು ಬಂದ್ರೆ ಏನ್ ಗೊತ್ತಾ, ಈ ಟೀ ಮಾಡ್ಬೇಕಲ್ಲ, ಟೀ ಸತಿ ಸತಿ ಟೀ ಮಾಡಿ ಟೀ ಮಾಡಿ ಟೀ ಮಾಡಿ ಅಂತ ಇರ್ತಾರಲ್ಲ, ಇದ ತಗೊಂಡು ಚಚ್ಬಿಡೋಣ ಅನ್ಸುತ್ತೆ ಹಂಗೆ. ಯಾಕಾದ್ರೂ ಬರ್ತಾರೋ ಗೆಸ್ಟ್ಗಳು ಅನ್ಸುತ್ತೆ ಅವಾಗ. ಯಾರು ಬರಬೇಡಿ ನಮ್ಮ ಮನೆಗೆ ಗೆಸ್ಟ್ಗಳು. ಹಾ, ಟೀ ಬೇರೆ ಮಾಡ್ಬೇಕಂತೆ, ಟೀ ಟೀ ಮಾಡಿ, ಕಾಫಿ ಮಾಡಿ, ಹಾಲು ಮಾಡಿ. ಏನ್ ಬಿಟ್ಟಿಲ್ಲ ಬರುತ್ತೆ ಹಾಲು, ಟೀ, ಕಾಫಿ ಪುಡಿ, ಸಕ್ಕರೆ ಎಲ್ಲ ತಗೊಂಡ್ಬರ್ಬೇಕು ಜೊತೆಲಿ ಬರೋವಾಗ. ಸಕ್ಕರೆ, ಟೀ, ಕಾಫಿ ಪುಡಿ ಎಲ್ಲ ಬಂದ್ಬಿಡ್ತಾರೆ, ಬಿಟ್ಟಿಗೆ ಸಿಗುತ್ತೆ ಟೀ ಅಂತ ಹೇಳ್ಬಿಟ್ಟು. ಹಾ, ಬಾಯ್.